ನಾನು ನಿಮ್ಮ ಜೊತೆ ಮಾತಾಡುವಾಗಿಂದ ಯಾವಾಗಲೂ ಅಬ್ಸರ್ವ್ ಮಾಡೋದು, ಸಾಧ್ಯವಾದಷ್ಟು ಕನ್ನಡ ಪದಗಳನ್ನು ಬಳಸ್ತೀರಾ. ಅಂದರೆ ಈಗ ವಿದೇಶದಲ್ಲಿದ್ದರೂ ಕೂಡ ಸಾಧ್ಯವಾದಷ್ಟು ಕನ್ನಡ ಪದಗಳನ್ನ ಬಳಸ್ತೀರಾ. ಇಲ್ಲಿರೋರೆ ಒಂದಷ್ಟು ಜನ, ಈಗ ಮೈಸೂರಲ್ಲೇ ಇದ್ದವರು ನಾವು ಮಲೇಷ್ಯಾದಲ್ಲಿ ಇದ್ದೀವಿ ಅನ್ನೋ ಲೆವೆಲ್ ಇಂಗ್ಲೀಷಲ್ಲಿ ಮಾತಾಡ್ತಾರೆ. ನಾವು ನೋಡಿದ್ದೀವಿ, ಅವರಿಗೆ ಕನ್ನಡ ಅಕ್ಸೆಂಟ್ ಕೂಡ ಸರಿಯಾಗಿ ಸ್ಪಷ್ಟ ಉಚ್ಚಾರ ಕೂಡ ಬರೋದಿಲ್ಲ.
ಯಾ, ನೋ, ಇದು ನನಗೆ ಸ್ಟಾರ್ಟಿಂಗಲ್ಲಿ ಅನ್ಸೋದು ಹೆಂಗೆ ಗೊತ್ತಾ, ಯಂಗಾಗಿದ್ದಾಗ ಯಂಗ್ ಬ್ಲಡ್ಡಲ್ಲಿ ಓ ಇಂಗ್ಲೀಷ್ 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 ಅಂತ. But actually when you go out of country ಅಲ್ವಾ, you develop that love for your language, country. ಇವಾಗ ನಾವು ಯು ಎಸ್ ಅಲ್ಲಿ ಇದ್ರು ಯಾರೊಬ್ರು ಕನ್ನಡಿಗರು ಸಿಕ್ಕ, ಓ ನೀವು ಕನ್ನಡದವರ, ಎಲ್ಲಿ ಬೆಂಗಳೂರಾ ಮೈಸೂರಾ ಕೇಳೋಕೆ ಸ್ಟಾರ್ಟ್ ಮಾಡ್ತೀವಿ. And I don't hesitate at all. Okay, ನಾನು ಇಂಡಸ್ಟ್ರಿಲಿದ್ದೆ, ನನಗೆ ನಾನು ಯಾಕೆ ಮಾತಾಡಲಿ ಅಂತಲ್ಲ, ನಾನು ಕನ್ನಡದವರು ಅಂದರೆ ಯಾರಾದರೂ ಓಕೆ ಸಿಕ್ಬಿಟ್ರಲ್ಲ ಅಂತ. ಸೊ ಆ್ಯಂಡ್ ಆಲ್ಸೋ it's ಒಂದು ಇವಾಗ ಟ್ರೋಲರ್ಸ್ ಜಾಸ್ತಿ ಆಗಿದ್ದಾರೆ. Okay, but there there is no harm ಅಲ್ವಾ. ಇವಾಗ ನಾನು I don't have to prove to the audience ನಂಗೆ ಇಂಗ್ಲೀಷ್ ಚೆನ್ನಾಗಿ ಬರುತ್ತೆ ಅಂತ. ನಾನು ಕೆಲಸ ಮಾಡೋ ಜಾಗದಲ್ಲಿ ಎಷ್ಟು ಬೇಕೋ ಅಷ್ಟು ನನಗಿದ್ರೆ ಸಾಕು. ಇವಾಗ ನಾನು ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲಲ್ಲ. ಮುಂಚೆ ಆ thought process probably when we are younger ಹಂಗಿರುತ್ತೆ. ಒಂದು ಇಪ್ಪತ್ತು ವರ್ಷ ಇದ್ದಾಗ ಓ ಇಂಗ್ಲೀಷ್. ಇವಾಗ ನಾನು ಅಷ್ಟೇ, ಇಲ್ಲಿ ಬಂದಾಗ ಆಟೋ ಡ್ರೈವರ್ಸ್ ಇರ್ಬೋದು, ಕ್ಯಾಬ್ ಡ್ರೈವರ್ಸ್, ನಾನು ಕನ್ನಡನೇ ಮಾತಾಡ್ತೀನಿ ಆದಷ್ಟು. ಅವರೇ ಒಂದೊಂದ್ಸಲ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ನಾನು ಓಕೆ ನಾವು ಮಾತಾಡೋಣ ಅಂತ ಅವಾಗ ಮಾತಾಡ್ತೀನಿ. ಬಟ್ I feel good. ಸಿಗಲ್ಲ ಯಾರು ಇಷ್ಟೊಂದು ಮಾತಾಡೋಕ್ಕೆ. ಒಂದು ಸ್ಮಾಲ್ ಸರ್ಕಲ್ ಆಫ್ ಫ್ರೆಂಡ್ಸ್ ಇದ್ದಾರೆ, ಅವ್ರು ಕನ್ನಡ ಮಾತಾಡ್ತಾರಲ್ಲಿ ಅಷ್ಟೇ. ಅದು ಬಿಟ್ಟು ಹೊರಗಡೆ ಎಲ್ಲ ಇಂಗ್ಲೀಷ್ ಎಲ್ಲ. ಸೊ ಖುಷಿ ಆಗತ್ತೆ ಮಾತಾಡೋಕೆ ಕನ್ನಡದಲ್ಲಿ.
ಓಕೆ.